ಅಯ್ಯೋ ಕಾವ್ಯ, ನಾನು ಬರಲ್ಲ ಅನ್ಕೊಂಡಿದ್ದೆ. ನನಗೆ ತುಂಬ ಖುಷಿ ಆಗ್ತೈತೆ, ಹೆಂಗೋ ಬಂದಲ್ಲ. ಅಯ್ಯೋ, ಅವ್ರಿಗೆಲ್ಲ ತಪ್ಪಿಸಿ ಕಣ್ ತಪ್ಪಿಸಿ ಹೆಂಗೆ ಬರ್ತೀವೋ ಅನ್ಕೊಂಡಿದ್ದೆ. ನಂಗಂತೂ ನೀನು ಕಂಡ್ರೆ ತುಂಬ ಇಷ್ಟ ಕಾವ್ಯ.
ಅರುಣ, ನನಗೆ ನೀನು ಕಂಡ್ರೆ ತುಂಬ ಇಷ್ಟ. ಅದಕ್ಕೆ ನೀನು ಕರೆದ ತಕ್ಷಣ ನಾನು ಬಂದುಬಿಟ್ಟೆ. ಅಯ್ಯೋ ಹೆಂಗೆ, ಅದಕ್ಕೆ ನಮ್ಮ ಅತ್ತಿಗೆರು ಎಲ್ಲ ಇವಾಗ ಅವರು ಹೇಳಿದ್ದಕ್ಕೆಲ್ಲನ ಎದೆದ್ರಿಗೆ ಉತ್ತರ ಕೊಟ್ಕೊಂಡು ಇದ್ದೀನಿ. ನೀನು ಇದ್ಯಾ ಅಂಬ ಧೈರ್ಯದ ಮೇಲೆ ನಾನು ಅವ್ರ ಮೇಲೆಲ್ಲನ ಸಿಟ್ಟು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು ಮಾಡ್ತಾಯಿದ್ದೀನಿ. ಏನಾದರೂ ಕೆಲಸ ಹೇಳಿದ್ರೆ ಏನೂ ಮಾಡೋದೇ ಇಲ್ಲ ನಾನಂತೂ. ಅವ್ರಿಗೆ ಏನಾದರೂ ಅರ್ಥ ಆಗೈತೋ ಏನು ಕತೆನೋ ನಂಗಂತೂ ಗೊತ್ತಿಲ್ಲ. ನಂಗಂತೂ ನೀನು ಕಂಡ್ರೆ ತುಂಬ ಇಷ್ಟ ಅರುಣ. ನನಗಂತೂ ತುಂಬ ಬೇಜಾರಾಗೋದು. ನನಗೂ ಫಸ್ಟ್ ಫಸ್ಟ್ ಎಲ್ಲ ನೋಡ್ತಿದ್ದೆ, ನೀನು ನೋಡ್ತಾ ಇದ್ದಲ್ಲ, ಅದಕ್ಕೆ ನೀನೇ ನನಗೂ ತುಂಬ ಖುಷಿ ಆಗೋಗ್ಬಿಡ್ತು. ಏನಾದರೂ ಇವನು ಅವರು ನನ್ನನ್ನು ಇಷ್ಟಪಡ್ತಾವನೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ನೀನೇ ಹೇಳ್ಬಿಟ್ಟಲ್ಲ, ನನಗೆ ತುಂಬ ಖುಷಿ ಆಗ್ತಾೈತೆ. I love you Aru.
I love you too Kavya.
ನಾವಂತೂ ಇಬ್ಬರು ಒಂದೇ ಸ್ಕೂಲಾಗೆ ಓದಿ ಫಸ್ಟ್ ಎಲ್ಲ ಫ್ರೆಂಡ್ಸ್ ಆಗಿದ್ವಿ. ನಾನು ಅದೇ ಥರ ಅಂದ್ಕೊಂಡ್ಬಿಟ್ಟು ಸುಮ್ಮನಾದೆ, ಅಯ್ಯೋ ಬಿಡತ್ತ ಇವನು ನನ್ನೆಲ್ಲಿ ಇಷ್ಟಪಡ್ತಾನೆ ಅಂತ ನಾನು ತಿಳ್ಕೊಂಬಿಟ್ಟಿದ್ದೆ. ನನಗೆ ತುಂಬ ಖುಷಿ ಆಗ್ತಾಯಿತ್ತು ನೀನು ಹಂಗಂದಿದ್ದಕ್ಕೂ ಎಲ್ಲನ. ಮನೆಗೆ ಹೆಂಗೆ ಒಪ್ಸೋದು ಅದೇ ನನಗೆ ದೊಡ್ಡ ಯೋಚನೆ ಆಗ್ಬಿಟ್ಟೈತೆ. ಮೊದಲೇ ನಮ್ಮ ಅಮ್ಮಂಗೂ ನಿಮ್ಮ ಅಮ್ಮಂಗೂ ತುಂಬ ಇದು ಆಗಲ್ಲ, ಏನು ಮಾಡೋನಿ, ನೀವು ಬೇರೆ ಸ್ವಲ್ಪ ಸಾಹುಕಾರರು, ಏನು ಮಾಡೋಕ್ಕಾಗಲ್ಲ.
ಅಯ್ಯೋ, ಮನೆಗೆ ಒಪ್ಲಿದ್ರೆ ಒಪ್ಪಿಸ್ಬಿಟ್ಟು ಆಗ ನಿಲ್ಲುರೆ ಎಲ್ಲರೂ ಹೋಗಿ ತಾಳಿ ಕಟ್ಕೊಬರೋದು, ಆಮೇಲೆ ಬೇಕಿದ್ರೆ ಒಪ್ಕೊಂತಾರೆ ಬಿಡು. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ನಾವು ಮೀಟ್ ಆಗೋದು ಯಾರಿಗೂ ಗೊತ್ತಾದರೆ ಕಷ್ಟ, ಯಾರಿಗೂ ಗೊತ್ತಾಗಬಾರ್ದು ಅಷ್ಟೇ. ಸೊ ಇನ್ನೂ ಒಂದು ಸ್ವಲ್ಪ ದಿನ ಆಮೇಲೆ ಗೊತ್ತಾದರೆ ಗೊತ್ತಾಗಲೇ ಹೇಳು. ಮನೆಗೆ ಗೊತ್ತಾಗ್ಬಿಟ್ರೆ ಕಷ್ಟ ಆಗ್ತೈತಿ ಈಗಲೇ. ನೀನು ಸುಮ್ಮನೆ ನೀನು ಬೇರೆ ಗಂಡು ನೋಡಿಬಿಟ್ಟು ಮದುವೆ ಮಾಡೋದು ಎಲ್ಲ ಮಾಡ್ತಾರೆ. ಹಾಗಾದರೆ ನಿನ್ನ ನಿನಗೆ ತೊಂದರೆ, ಹೊಡಿಯೋದು ಎಲ್ಲನ. ನೀವು ಬೇರೆ ಸ್ವಲ್ಪ ಬಡವರಲ್ಲ, ಅದಕ್ಕೆ ನೀನೆ ನಮ್ಮ ಮನೆಗೂ ಒಪ್ತಾರೋ ಹೆಂಗೋ ಗೊತ್ತಿಲ್ಲ. ನಾನು ಒಪ್ಸೋದು ನೋಡ್ತೀನಿ, ಕೇಳ್ತೀನಿ ನಮ್ಮಪ್ಪ ಅಮ್ಮನ್ನ. ನೋಡೋದಾಗುತ್ತೆ ಬಿಡು ಹೆಂಗಾಗುತ್ತೋ. ನಾವು ಇಷ್ಟಪಟ್ಟಿದ್ದೀವಿ, ಎಲ್ಲಾದರೂ ಹೋಗ್ಬಿಟ್ಟು ಮದುವೆ ಮಾಡ್ಕೊಂಬರೋದು. ನಮ್ಮ ಮನೆಗೇನೋ ಒಪ್ತಾರೆ, ನಿಮ್ಮ ಮನೆಯದೇ ಇರೋದು, ಒಪ್ಪಲ್ಲ ನಿಮ್ಮ ಮನೆಗೆ. ಏನು ಮಾಡೋನಿ?
ಹೌದಾರು, ನಿಮ್ಮ ಮನೆಗೆ ಒಪ್ತಾರಾ? ಹ್ಞೂ, ನಿಮ್ಮಮ್ಮ ತುಂಬ ಒಳ್ಳೆಯವರು, ನೋಡೋಣ ಬಿಡು. ಒಪ್ಪಿದ್ರತ್ತ ಹೆಂಗೋ ಆಗುತ್ತೆ. ಸುಮ್ಮನೆ ನನಗೂ ಬೇಜಾರಾಗುತ್ತಪ್ಪ. ನಮ್ಮ ಅಮ್ಮನೂ ನೋಡಿಬಿಟ್ಟು ಹೇಳ್ತೀನಿ ಒಂದು ಮಾತಾ, ಒಪ್ಪಿರ ಒಪ್ಪಲಿಲ್ಲವೇ ಎಲ್ಲಾದರೂ ಹೋಗ್ಬಿಟ್ಟು ಮದುವೆ ಆಗಿ ಬರೋಣ. ಹೆಂಗೋ ನಿಮ್ಮಪ್ಪ ನಿಮ್ಮಮ್ಮ ಒಪ್ಪಿರ ಅವ್ರನ್ನ ಕರ್ಕೊಂಡೋಗಿ ಎಲ್ಲಾದರೂ ತಾಳಿ ಕಟ್ಟಿಸ್ಕೊಂಡು ಬರೋದಾಗುತ್ತೆ ಬಿಡು. ಅಲ್ಲಿ ನೋಡಿ, ಅಲ್ಲಿ ಕಾವ್ಯ ಯಾವುದೋ ಹುಡುಗನ ಜೊತೆ ಮಾತಾಡ್ತಾ ಇದ್ದಾಳೆ. ಮನೆಗೆ ಏನಾದರೂ ಕೆಲಸ ಹೇಳಿದ್ರೆ ನಾನು ಮಾಡಲ್ಲ ಹಂಗೆ ಹಿಂಗೆ ಅನ್ನೋಳು. ಅದಕ್ಕೆ ನನಗೂ ಡೌಟ್ ಇತ್ತು, ಅದಕ್ಕೆ ಇವಳನ್ನೇ ಫಾಲೋ ಮಾಡ್ಕೊಂಡು ಬಂದೆ. ಏನು ಮಾಡ್ತಾಳೆ, ಯಾರು ಮೀಟ್ ಆಗ್ತಾರೆ ಅಂತ ಫಾಲೋ ಮಾಡ್ಕೊಂಡು ಬಂದೆ. ನನಗೆ ನೋಡು ಇವಾಗ ನೋಡಿ, ನೀನು ಕರ್ಕೊಬಂದಿದ್ದಕ್ಕೆ ಒಳ್ಳೇದಾಯ್ತು. ನೋಡು ಹೆಂಗೆ ಇದ್ದು ಇಬ್ಬರು ಹೆಂಗೆ ಇಷ್ಟಪಡ್ತಾವ್ರೆ, ಹೆಂಗೆ ಮಾತಾಡ್ತಾವ್ರೆ ನೋಡು, ನಗ್ನಗ್ತಾನ ಏನೋ ಇರ್ಬೋದು ಇವ್ರ ಮಧ್ಯೆ. ಅಯ್ಯೋ, ಇವನು ನಿಮ್ಮ ಮನೆ ಹಿಂದೆ ಇದ್ದಾರೆ ಇವರು. ಇವನ ಹೆಸರು ಅರುಣ ಅಂತ ಹೇಳ್ಬಿಟ್ಟು ಇವರು ಚೆನ್ನಾಗಿದ್ದಾರೆ ಮನೆ ಕಡೆ ಎಲ್ಲನ.
ಹೊಸ ಮನೆ ಬೇರೆ, ಚೆನ್ನಾಗಿದ್ದಾರೆ ಮನೆ ಕಡೆ. ಏ ಇವ್ರು ಯಾವಾಗವಾಗ ಹಿಂಗೆ ಮೀಟ್ ಆಗ್ತಾರೆ, ನಾನು ನೋಡಿದ್ದೀನಿ ತುಂಬ ಸರಿ. ಇಬ್ಬರು ಇಷ್ಟಪಡ್ತಾವ್ರೆ ಅನಿಸುತ್ತೆ, ಇಬ್ಬರು ಲವ್ ಮಾಡ್ತಿರ್ಬೇಕು. ಅದಕ್ಕೇನೆ ಇಬ್ಬರು ಯಾವಾಗೂ ಸಿಕ್ತಾಗೆಲ್ಲ ಮಾತಾಡ್ಕೊಂಡು ನಿಂತ್ಕೊಂತಾರೆ ನಗ್ನಗ್ತಾನ. ನಾನು ಹೇಳನಿ ಹೇಳನಿ ಅನ್ಕಂಡಪ್ಪ, ಮರ್ತೇ ಹೋದೆ. ತಡಿ ರಾಣಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳನಿ ಅನ್ಕಂಡೆ. ಅಯ್ಯೋ ಇವತ್ತು ನೀನೇ ನೋಡ್ದಲ್ಲ ಬಿಡು, ನಾನು ಹೇಳಿದ್ರು ನೀವು ಹಂಗಲ್ಲ ನಮ್ಮ ಕಾವ್ಯ ಅಂತ ಹೇಳ್ತಿದ್ರಿ. ಇವಾಗ ನೋಡು ನೀನೇನೆ. ಏ ಇಲ್ಲ, ನನಗೂ ಸ್ವಲ್ಪ ಡೌಟ್ ಇತ್ತು, ಇವಳು ಯಾವಾಗ ನಮಗೆಲ್ಲ ಎದೆದ್ರಿಗೆ ಹೇಳೋಳ, ಒಂದು ಸ್ವಲ್ಪ ನಮಗೂ ಡೌಟ್ ಇತ್ತು. ಬೇರೆ ಗಂಡು ಹುಡುಕ್ತೀವಿ ಅಂದರೆ ಇನ್ನೂ ಮದುವೆ ಆಗಲ್ಲ ಹಂಗೆ ಹಿಂಗೆ ಅನ್ನೋಳು. ಇವಾಗ ಅದಕ್ಕೆ ಇವಳು ಈ ಥರ ಎಲ್ಲ ಹೇಳ್ತಿರೋದು. ಏ ನಾನು ಆಗಲ್ಲ, ಇನ್ನೂ ಓದಬೇಕು ಅದು ಇದು ಅಂತ ಹೇಳೋಳು. ಇನ್ನು ಚಿಕ್ಕ ಏಜು, ನಾನು ಆಗಲ್ಲ ಹಂಗೆ ಹಿಂಗೆ ಅಂಬಳು. ಇವಾಗ ನೋಡು ಯಾವ ಥರ ಮಾಡಿದಾಳೆ. ಹೋಗ್ಲಿ ಬಿಡತ್ತ, ಇಬ್ಬರು ಇಷ್ಟಪಡ್ತಾರತ್ತ, ಮದುವೆ ಆದ್ರಾಗಲಿ, ಮನೆಗೆ ಒಪ್ಸು. ಏಯ್ ನಾನು ಯಾಕೆ ಒಪ್ಸನಿ, ನಾನು ಯಾಕೆ ಒಪ್ಸನಿ? ಇವಳಿಗೆ ಎಷ್ಟು ದುರಂಕಾರ ಮಾಡ್ತಾಳೆ ಗೊತ್ತಾ? ಇವಳು ಹೆಂಗಂದ್ರೆ ಹಂಗೆ ಅಂತಾಳೆ, ನಾವು ಬಡವ್ರ ಮನೆಯಿಂದ ಬಂದವರು ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿಸ್ತಾಳೆ ನನ್ನ. ನಾನು ಯಾಕೆ ಒಪ್ಸನಿ, ನನಗೇನಿದೆ ಹೋಗು. ಬೇಕು ಅಂದರೆ ಇನ್ನು ನಮ್ಮ ಅತ್ತೆಗೆ ಪೆಟ್ಟಿಂಗಿಗೆ ತಿಂತಾಳಿ ಸರಿಯಾಗಿ ಇವಳಿಗೆ. ಬೇರೆ ಗಂಡು ಹುಡುಕ್ ಮದುವೆ ಮಾಡಲಿ. ಅದು ಬೇರೆ ಅವ್ರ ಅಮ್ಮಂಗೂ ನಮ್ಮ ಅತ್ತೆಗೂ ಸ್ವಲ್ಪ ಆಗಲ್ಲ. ಹಾಂ, ಅವ್ನು ನೋಡಿರೆ ಅವಳನ್ನೇ ಇಷ್ಟಪಡ್ತಾವನೆ. ತಡಿ, ಗೊತ್ತಾದರೆ ಸರಿಯಾಗಿ ಮಾಡ್ತೈತೆ ನಮ್ಮ ಅತ್ತೆ. ನಮ್ಮ ಅಕ್ಕಂಗೂ ಹೇಳ್ತೀನಿ. ಓ ಇವಳು ಜಾಸ್ತಿ ಆಗೋಗೈತೆ ನೋಡು, ಹೆಂಗೆ ಕಿಸಿತ ಮಾತಾಡ್ತಾವಳೆ. ಅವರು ಏನು ತಿಂದು ಬಂದೆ ಟಿಫನ್ನು?
ಏ ಏನಿಲ್ಲಪ್ಪ, ನಮ್ಮಮ್ಮ ಚಿತ್ರಾನ್ನ ಮಾಡಿತ್ತು, ಅದನ್ನೇ ತಿಂದು ಬಂದೆ. ನೀನು ಬಂದಾಗ ಇನ್ನೂ ರುಚಿ ರುಚಿಯಾಗಿ ಮಾಡಿಕ್ಕಮ್ಮ, ನನಗಂತೂ ನಿನ್ನ ಕೈಯಾರೆ ತಿನ್ನಬೇಕು ಅಂತ ಆಸೆ ಆಗ್ಬಿಟ್ಟೈತೆ.
ಓ ಸಾಕು ಸಾಕು, ಈಗಲೇ ಏನು ಆಸೆ? ಓ ಬಿಡು ಬಿಡು, ಈಗಲೇ ಆಸೆ ನೋಡು ಹೆಂಗೆ ಹೇಳ್ತಿದ್ದೀರಾ ನೀವು.
ಹ್ಞೂ, ನಮ್ಮ ಅಮ್ಮವ್ರು ಹೆಂಗೆ ಹೇಳ್ತಾರೋ ಹಂಗೆ. ನೀನಂದರೆ ನಂಗೆ ತುಂಬ ಇಷ್ಟ ಅಲ್ವಾ, ನೀನು ಏನು ಹೇಳ್ತೀಯೋ ಆ ಥರ ಮಾಡ್ತೀನಿ ನಾನು. ನೀನು ಯಾವ ತಿಂಡಿ ಮಾಡಿರ್ತೀಯೋ ಅದನ್ನು ತಿಂತೀನಿ ಅಷ್ಟೇ.
ಅಯ್ಯೋ ನನಗೆ ಇನ್ನೂ ತಿಂಡಿ ಎಲ್ಲ ಕಲ್ತ್ಕೋಬೇಕು, ನನಗೆ ಯಾವ ಬರಲ್ಲ ಮಾಡೋಕ್ಕೆ. ನಮ್ಮ ಅಮ್ಮ ಹೇಳಿದ್ರು, ನಮ್ಮ ಅತ್ತಿಗೆರ ಹತ್ರ, ನಿಮ್ಮ ಅತ್ತಿಗೆರ ಹತ್ರ ಕಲ್ತ್ಕ ಕಾವ್ಯ ಎಲ್ಲನ ಅವ್ರು ಚೆನ್ನಾಗಿ ಮಾಡ್ತಾರೆ, ನಿಮ್ಮ ಅತ್ತಿಗೆ ದೊಡ್ಡದಕ್ಕೆ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಹೇಳಿದ್ಲು. ನಾನೇನೆ ಏನು ಕಲ್ತ್ಕೊಂಡಿಲ್ಲ. ಅಯ್ಯೋ ಕಲ್ತ್ಕೋಬೇಕು, ಅವ್ರ ಮೇಲೇನೇ ಬೈದು ಬಂದಿದ್ದೀನಿ ಇವಾಗ. ಅಯ್ಯೋ ಏನು ಮಾಡೋದು, ನನಗಂತೂ ಗೊತ್ತೇ ಇಲ್ಲ ಹೋಗತ್ತ. ಇವಾಗ ಅವ್ರಿಗೆ ಹೆಂಗೆ ಹೇಳಿ ಅಡುಗೆ ಕಲ್ತ್ಕೊಳ್ಳೋದು ತಿಂಡಿಗಳು? ನಿಮ್ಗೆ ನೋಡಿದರೆ ತುಂಬ ಇಷ್ಟ, ನೀನು ಮಾಡೋದು ಇಷ್ಟ ನನಗೆ, ನಮ್ಮಮ್ಮ ಸ್ವಲ್ಪ ಹಾಗೆ ಹಿಂಗೆ ಮಾಡ್ತಾರೆ ಅಂತ ಬೇರೆ ಹೇಳ್ತಾ ಇದೀಯ. ನನಗೆ ನೋಡಿದರೆ ತಿಂಡಿ ಮಾಡೋಕ್ಕೆ ಬರಲ್ಲ, ಏನು ಮಾಡೋದು, ನಾನೆಲ್ಲಿ ಮಾಡನಿ? ಅಯ್ಯೋ ಅಷ್ಟೇ, ನಾನು ನಂಬ್ಕೊಂಡ್ರೆ ತಣ್ಣೀರು ಬಟ್ಟೆ ಹಾಕೋಬೇಕಷ್ಟೇ.
ಇದೇನು ಕಾವ್ಯ ಹಿಂಗೆ ಹೇಳ್ತೀಯಾ, ಬಿಡತ್ತ ಹೋಟ್ಲಾಗ ತಿನ್ನೋಣ ಬಿಡು. ನೀನೊಬ್ಬಳು ನನ್ನ ಜೊತೆ ಇದ್ದರೆ ಏನು ಪ್ರಪಂಚನೇ ಕೈಗೆ ಸಿಕ್ತಂಗೆ ಆಗೈತೆ ನನಗೆ. ಏ ಬಿಡು, ಹೋಟ್ಲಾಗ ತಿನ್ನೋದು ತಿಂದ್ರೆ ಆಯಿತು ಅಷ್ಟೇ. ಇಲ್ಲ ಯಾರನ್ನಾರು ಒಬ್ಬನ ಕೆಲ್ಸಕ್ಕೆ ಇಕ್ಕಂಬಂದು ಬಿಡು ಕಾವ್ಯ, ನಮಗೇನಾಗೈತೆ, ನಾವು ಚೆನ್ನಾಗಿದ್ದೀವಿ ಮನೆ ಕಡೆಗೆಲ್ಲನ.
ನೀನು ರಾಣಿ ಥರ ಇರು ಅಷ್ಟೇ, ನನಗೇನು ಖುಷಿ. ನನ್ನ ಮದುವೆ ಆಗೋದೇ ಒಂಥರ ಖುಷಿ ಆಗೋಗ್ಬಿಟ್ಟೈತೆ ನನಗೆ. ನಿನ್ನ ಯಾವಾಗ ನನ್ನ ಜೊತೆ ಇರ್ತೀಯೋ, ಯಾವಾಗ ಮದುವೆ ಆಗ್ತೀವೋ, ನನಗಂತೂ ತುಂಬ ಆಸೆ ಆಗೋಗ್ಬಿಟ್ಟೈತೆ. ಏನು ಮಾಡೋದು, ಇನ್ನೂ ಟೈಮು ಬಂದಿಲ್ಲ ನಾವು ಮದುವೆ ಆಗೋಕ್ಕೆ. ಇನ್ನು ಕಾಲ ಕೂಡ ಬರ್ಬೇಕು ತಾನೇ ನಾವು ಮದುವೆ ಆಗಬೇಕು ಅಂದರೆ. ಅಯ್ಯೋ, ಯಾವಾಗ ನೀನು ನಮ್ಮ ಮನೆಗೆ ಬರ್ತೀಯೋ, ನಮ್ಮ ಮನೆಗೆ ಬರ್ತೀಯೋ ಅಂತ ನನಗೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಗೊತ್ತಾ ಕಾವ್ಯ. ಏನು ಮಾಡನಿ, ನಿನ್ನ ಜೊತೆಗಿದ್ದರೆ ಒಂಥರ ಅದೇ ಒಂಥರ ಖುಷಿ.
ಓ ಸಾಕು ಸಾಕು ಅವರು, ಏನು ಓವರ್ ಆಗೋಗ್ಬಿಡ್ತು. ತುಂಬ ಮಾತಾಡೋದು ಕಲ್ತ್ಬಿಟ್ಟಿದ್ದೀರ ಅವರು ನೀವು.
ಏ ಹಂಗೇನಿಲ್ಲಪ್ಪ, ಏನೋ ನನಗೆ ಗೊತ್ತಿರೋ ತೋಚಿದ್ದು ಹೇಳ್ದೆ ಅಷ್ಟೇ.
ಬಿಟ್ಟರೆ ಕವಿತೆನೇ ಬರೀತೀರ, ಕವಿನೇ ಆಗ್ಬಿಡ್ತೀರ ಹೆಣ್ಣು ಮುಂದೆ ಇದ್ಬಿಟ್ರೆ.
ಏ ಹಂಗೇನಿಲ್ಲ ಕಾವ್ಯ, ಏನೋ ಹೇಳ್ದಮ್ಮ, ನೀನು ನೋಡಿದ್ರೆ ಈ ಥರ ಹೇಳ್ತಿದ್ಯಾ. ಹೋಗ್ಲಿ ಬಿಡಾತ. ಇನ್ನೇನು ಕಾವ್ಯ? ಹ್ಞೂ, ನಿನ್ನ ಜೊತೆ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಂಗಂತೂ. ನೋಡಿ, ನಾವು ಬಂದು ಆಗಲೇ ಎಷ್ಟೊತ್ತಾಯಿತು. ಅಯ್ಯೋ, ನಂಗಂತೂ ಟೈಮೇ ಹೋಗಲ್ಲ ಒಬ್ಬನೇ ಇದ್ದರೆ. ನಿನ್ನ ಜೊತೆಗಿದ್ದರೆ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ.
ಹೌದವರು? ಅಯ್ಯೋ ನನಗೂ ಹಂಗೆ ಅರು, ನನಗೂ ಹಂಗೆ ಆಗುತ್ತೆ ಅರುಣ. ಹೋಗ್ಲಿ ಬಿಡು ಚಿನ್ನಿ.
ಓ, ಇದೇನು ಹೊಸ್ದಾಗಿ ಚಿನ್ನಿ ಬೇರೆ ಅಂತಿದ್ಯಾ? ನಂಗಂತೂ ತುಂಬ ಖುಷಿ ಆಯ್ತು. ಇನ್ನೊಂದ್ಸತಿ ಅನ್ನು ಕಾವ್ಯ, ಇನ್ನೊಂದ್ಸತಿ ಅನ್ನು.
ಚಿನ್ನು ಅನ್ಬೇಕಾ ನಿನ್ನ? ಆಯ್ತು ಬಿಡು, ಚಿನ್ನು ಅಂತಲೇ ಅಂತೀನಿ. ಆಸೆ ನೋಡು, ಆಸೆ ಎಷ್ಟು ಆಸೆ ಇಟ್ಕೊಂಡಿದ್ಯಾ ನೀನು.
ಹ್ಞೂ, ಮತ್ತೆ ನಮ್ಮ ಹುಡುಗಿ ಅಂದರೆ ಆಸೆ ಇರಲ್ವಾ? ನನಗೂ ತುಂಬ ಆಸೆ ಐತಪ್ಪ. ನೀನೇ ಇನ್ನು ಮನೆಗೆ ಒಪ್ಪಿಸ್ಬೇಕು ಹಂಗೆ ಹಿಂಗೆ ಅಂತೀಯ. ನನಗೇನು ಇವಾಗಲೂ ಮದುವೆ ಆಗನಿ ಅಂದ್ರೂ ರೆಡಿ ನಾನಂತೂ.
ಓಹೋಹೋ, ಇವ್ರು ನೋಡ್ರಿ ಎಷ್ಟು ಮುಂದುವರ್ದವ್ರೆ. ಆಗಲೇ ಎಲ್ಲಿಗಾನ ಬಂದವ್ರು ನೋಡು, ಬಿಟ್ಟಿರೋಕ್ಕಾಗಲ್ವಂತೆ. ಅಬ್ಬಬ್ಬಬ್ಬಬ್ಬ, ಏನು ಹೇಳ್ತಾವನೆ. ಅಯ್ಯೋ ಡೈಲಿ ಹಿಂಗೆ ಎಷ್ಟೋ ತನಕ ಮಾತಾಡ್ತಾರೆ, ನಾನು ನೋಡಿದ್ದೀನಿ ಬಿಡು. ಡೈಲಿ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂತಾರೆ. ಏನು ಬಿಟ್ಟರೆ ಈಗಲೇ ಮದುವೆ ಆಗ್ಬಿಡ್ತಾರೆ ಅಂತಾರೆ ಇವರಿಬ್ರು. ಹ್ಞೂ, ನನಗೂ ಹಂಗೆ ಅನ್ನಿಸ್ತಾ ಐತೆ. ಇವ್ರು ಆಡೋದು ನೋಡಿರೆ ಈಗಲೇ ಮದುವೆ ಆಗಾರ ಆಡ್ದಂಗೆ ಆಡ್ತಾವ್ರೆ. ಸರಿ ಅರುಣ, ಬರ್ತೀನಿ ಚಿನ್ನು, ಬರ್ತೀನಿ ಚಿನ್ನು. ಸುಮ್ಮನೆ ಇನ್ನು ಮನೆಗೆ ಗೊತ್ತಾದರೆ ಕಷ್ಟ ಆಗ್ತೈತೆ, ಹೋಗ್ಬಿಟ್ಟು ಬರ್ತೀನಿ. ನಾಳೆ ಸಿಗೋಣ ಬಿಡು, ಇವಾಗ ಹೋಗ್ತೀನಿ. ಸುಮ್ಮನೆ ಅಮ್ಮ ಎಲ್ಲೋದ್ಲು ಇಷ್ಟೊತ್ತಕನ ಅಂತ ಹೇಳ್ಬಿಟ್ಟು ಡೌಟ್ ಪಡ್ತಾರೆ. ನಾನಂತೂ ಬರೇ ಈಗ ನಿನ್ನ ಜೊತೆ ಇವರೆಲ್ಲರೂ ಹೊರ್ಗಡೆನೇ ಇರ್ತೀನಿ ಸ್ವಲ್ಪ. ಅಯ್ಯೋ, ಹೊರಗಡೆ ಇದ್ದರೆ ಏನು ಆಯ್ತಾ ಅಂತ ಅದನ್ನ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಹೊರಗಡೆನೇ ಇರ್ತೀನಿ. ಅದಕ್ಕೆ ನಾಳೆ ಮೀಟ್ ಆಗೋಣ ಬಿಡು. ನಾಳೆ ಎಲ್ಲಾದರೂ ಪಾರ್ಕ್ ಹತ್ರ ಹೋಗೋಣ, ಪಾರ್ಕ್ ಹತ್ರ ಹೋಗ್ಬಿಟ್ಟು ಮೀಟ್ ಆಗೋಣ.
ಆಯಿತು ಆಯಿತು ಕಾವ್ಯ, ನಾಳೆ ಎಲ್ಲಾದರೂ ಹೋಗೋಣ ಹೊರಗಡೆ. ಹೊರಗಡೆ ಹೋಗ್ಬಿಟ್ಟು ಅಲ್ಲಿ ಹೋಗೋಣ. ಹೊರಗಡೆ ಅಲ್ಲಿ ಪಾರ್ಕ್ ಇದೆ, ಅಲ್ಲಿ ಹೋಗೋಣ. ಅಲ್ಲಿ ಚೆನ್ನಾಗಿರುತ್ತೆ ಕುತ್ಕೊಂಡು ಮಾತಾಡೋಕ್ಕೆ. ಇಲ್ಲಿ ಎಷ್ಟೊತ್ತು ಯಾರಾದರೂ ನೋಡೇ ನೋಡ್ತಾರೆ ಈ ಸಂದಿಗೊಳಗೆ. ಅಯ್ಯೋ, ಏನು ಮಾಡೋದು, ನಮ್ಮೂರಾಗ ಸ್ವಲ್ಪ ಪ್ರವೇಶನೇ ಇಲ್ಲ, ಎಲ್ಲಿ ಹೋಗೋದು? ನಂಗಂತೂ ತುಂಬ ಬೇಜಾರಾಗುತ್ತೆ ಹೋಗತ್ತ.
ಇನ್ನೇನು ಮಾಡೋದು, ಹೋಗಲಿ ಬಿಡು, ನಾಳೆ ಮೀಟ್ ಆದ್ರೆ ಆಯಿತು. ಸರಿ ಹೋಗು, ಸುಮ್ಮನೆ ಯಾರಾದರೂ ನೋಡಿದರೆ ಕಷ್ಟ ಆಗುತ್ತೆ. ನಿನ್ನೊಂದು ಮನೆಗೆಲ್ಲ ಬೈತಾರೆ ಅಷ್ಟೇ, ನೋಡಿದ್ರೆ ಬೈಯೋದೇನು ಹೊಡಿತಾರೆ ಸುಮ್ಮನೆ. ನಿಮ್ಮ ಅಮ್ಮಂಗೆಲ್ಲ ಗೊತ್ತಾಗ್ಬಿಟ್ರೆ.
ನೋಡು ಹೆಂಗೆ ಹೇಳ್ತಾವ್ನಿ ನೋಡು ಅವರು. ರೀತಾ ಹೆಂಗೆ ಹೇಳ್ತಾವ್ನಿ ಇವನು. ಭಾರಿ ಇದ್ದಾರೆ ಇವರಿಬ್ರು. ಅಬ್ಬಬ್ಬಬ್ಬ, ನಾನೇ ನಮ್ಮ ಅತ್ತಿಗೆ ಏನು ಹೇಳಲ್ಲ ಬಿಡು, ಹೆಂಗನ ಮಾಡ್ಕೊಳ್ಳಿ. ಇವಳಿಗೆ ಹೇಳಿರೇ ದುರಂಕಾರ, ಹೇ ಹೇಳಿನ ಒಪ್ಸಿಳ್ ಬಿಡು ಅನ್ನೋ ಥರ ಆಗೋಗ್ಬಿಡುತ್ತೆ. ನಾನು ಏನು ಹೇಳಕ್ಕೆ ಹೋಗಲ್ಲ, ಆಗಲಿ ಬಿಡು, ಹಾಗೆ ಅನುಭವಿಸಿರೋ ಗೊತ್ತಾಗೋದು ಅವಳು. ಅಷ್ಟೇ ಅಷ್ಟೇ, ನೀನೇನು ಹೇಳಕ್ಕೆ ಹೋಗ್ಬೇಡ, ಸುಮ್ಮನಿರು. ಆಗಲಿ, ಆದರೆ ಚೆನ್ನಾಗಿರ್ತೈತಿ. ಇವ್ರಿಗೆಲ್ಲ ಹೇಳಿದ್ರೆ ಒಳ್ಳೇದಲ್ಲ ಅದು, ಕೇಳೋದು ಇಲ್ಲ ಹೇಳಿದ್ರೆ. ಹೋಗ್ಲಿ ಬಿಡು, ಹೆಂಗನ ಮಾಡ್ಕೊಳ್ಳಿ.
ಪ್ಲೀಸ್ ಕಾವ್ಯ, ಒಂದೇ ಒಂದು ಮುತ್ತು ಕೊಟ್ಟು ಹೋಗಿ, ಹೋಗೋದು ಹೋಗ್ತೀಯಾ? ಮುತ್ತು ಕೊಡು.
ಏ ಇಲ್ಲ, ಬೇಡ ಬೇಡ, ಸುಮ್ಮನೆ ಇರು. ನಾಳೆ ಅಲ್ಲಿ ಹೊರಗಡೆ ಮೀಟ್ ಆಗ್ತೀವಲ್ಲ, ಅವಾಗ ಕೊಡ್ತೀನಿ, ಸುಮ್ಮನೆ ಇರು. ಇಲ್ಲಿ ಯಾರಾದರೂ ನೋಡಿದ್ರೆ ಅಷ್ಟೇ, ಇನ್ನು ಚೆನ್ನಾಗಿರಲ್ಲ. ನಾವು ನೋಡು ಎಲ್ಲಿ ಇದ್ದೀವಿ, ಸುಮ್ಮನೆ ಬೇಡ ಬೇಡ. ಓಹೋ, ಇವ್ರು ಭಾರಿ ಮುಂದುವರೆದವ್ರು ನೋಡು. ನೋಡಿ ರಾಣಿ ಹೆಂಗೆ ಮುಂದುವರೆದವ್ರೆ, ಹೆಂಗೆ ಹೇಳ್ತಾವನೆ ನೋಡು ಅವನು. ಅಬ್ಬಬ್ಬಬ್ಬ, ಭಾರಿ ಕಲ್ತಾವನೆ ಅವನು.